ಬಿಬಿಎಂಪಿಯಲ್ಲಿ ಆಡಳಿತದಲ್ಲಿನ ಭ್ರಷ್ಟಾಚಾರಕ್ಕೆ ಕಡಿವಾಣ, ಎಸ್ಸಿ ಎಸ್ಟಿ ಅನುದಾನ ದುರ್ಬಳಕೆಗೆ ತಡೆ, ಒಂಟಿ ಮನೆ ಯೋಜನೆ ಅನುದಾನ ಬಿಡುಗಡೆ ಮಾಡಿ 12,692 ಪೌರ ನೇಮಕಾತಿ ಸರಳೀಕರಣ ಮಾಡಿ ಎಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪ್ರತಿಭಟನೆ. ಬಿಬಿಎಂಪಿ ಕೇಂದ್ರ ಕಚೇರಿಯಲ್ಲಿ ಬೃಹತ್ ಪ್ರತಿಭಟನೆ, ತಮಟೆ ಚಳುವಳಿ. ಬಿಬಿಎಂಪಿ ಆಡಳಿತದಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ಮತ್ತು ಎಸ್ಸಿ ಎಸ್ಟಿ ಅನುದಾನ ದುರ್ಬಳಕೆ ಹಾಗೂ ಪೌರಕಾರ್ಮಿಕರ ನೇಮಕಾತಿ ಸರಳ ರೀತಿಯಲ್ಲಿ ನೇಮಕಾತಿ, ಒಂಟಿ ಮನೆಗಳಿಗೆ ಅನುದಾನ ನೀಡಲು ಕ್ರಮ ಕೈಗೊಳ್ಳಬೇಕೆಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಬೃಹತ್ ಪ್ರತಿಭಟನೆ, ತಮಟೆ ಚಳುವಳಿ. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಾಜ್ಯಾಧ್ಯಕ್ಷರಾದ ಚಳುವಳಿ ಅಯ್ಯಪ್ಪ ಕೆ ಮತ್ತು ಜಿಲ್ಲಾಧ್ಯಕ್ಷ ಎನ್ ಪ್ರಸಾದ್ ರವರ ನೇತೃತ್ವದಲ್ಲಿ ನೂರಾರು ಕಾರ್ಯಕರ್ತರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು. ರಾಜ್ಯಾಧ್ಯಕ್ಷ ಚಳುವಳಿ ಅಯ್ಯಪ್ಪ. ಬೆಂಗಳೂರು ನಗರ ಇಂದು ವಿಶ್ವಮಟ್ಟದಲ್ಲಿ ಗುರುತಿಸಿಕೊಂಡಿದೆ. ಎಲ್ಲರೂ ನಗರವನ್ನ ಇಷ್ಟಪಡುತ್ತಿದ್ದಾರೆ. ನಾಗರಿಕರ ವೇಗಕ್ಕೆ ಬೆಂಗಳೂರು ನಗರ ಅಭಿವೃದ್ಧಿಯಾಗುತ್ತಿಲ್ಲ. ಇದಕ್ಕೆಲ್ಲ ಕಾರಣ ಆಡಳಿತ ವೈಫಲ್ಯ ಮತ್ತು ಭ್ರಷ್ಟಾಚಾರ ಕಾರಣ. ಎಸ್ಸಿ ಎಸ್ಟಿ ಮತ್ತು ಟಿಎಸ್ಪಿ ದಲಿತ ಸಮುದಾಯಕ್ಕೆ ಅಭಿವೃದ್ಧಿ ಇಟ್ಟ ಅನುದಾನವನ್ನು ದುರ್ಬಳಕೆ ಮಾಡಿಕೊಂಡು ಅನ್ಯ ಕಾಮಗಾರಿಗಳಿಗೆ ಬಳಕೆ ಮಾಡಿಕೊಂಡಿದ್ದಾರೆ. 12,692 ಪೌರಕಾರ್ಮಿಕರನ್ನು ನೇರ ನೇಮಕಾತಿಯಲ್ಲಿ ಕಠಿಣ ಷರತ್ತು ವಿಧಿಸದೆ ನೇಮಕಾತಿ ಮಾಡಿ ಆರ್ಥಿಕವಾಗಿ ಹಿಂದುಳಿದ ವರ್ಗ ಮತ್ತು ಎಸ್ಸಿ ಎಸ್ಟಿ ಸಮುದಾಯಕ್ಕೆ ಕಳೆದ 4 ವರ್ಷಗಳಿಂದ ಒಂಟಿ ಮನೆ ಯೋಜನೆ ಅನುದಾನ ನೀಡಿಲ್ಲ, ಅನುದಾನ ಬಿಡುಗಡೆ ಮಾಡಿ. ಭ್ರಷ್ಟಾಚಾರದಲ್ಲಿ ತೊಡಗಿರುವ ಮತ್ತು ಎಸ್ಸಿ ಎಸ್ಟಿ ಅನುದಾನ ದುರ್ಬಳಕೆ ಮಾಡಿಕೊಂಡಿರುವ ಅಧಿಕಾರಿಗಳ ಮೇಲೆ ಉಗ್ರ ಕ್ರಮವಾಗಬೇಕು. ನಿಷ್ಠಾವಂತ ಅಧಿಕಾರಿಗಳನ್ನು ನೇಮಕ ಮಾಡಿ ಬೆಂಗಳೂರು ನಗರವನ್ನು ಉಳಿಸಬೇಕೆಂದು ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, ಮುಖ್ಯ ಆಯುಕ್ತರು ಮನವಿ ಸಲ್ಲಿಸಲಾಗುವುದೆಂದು ಹೇಳಿದರು. ಜಿಲ್ಲಾಧ್ಯಕ್ಷ ಪ್ರಸಾದ್ ಎನ್ರವರು ಮಾತನಾಡಿ, ಬಿಬಿಎಂಪಿಯಲ್ಲಿ ಭ್ರಷ್ಟಾಚಾರ ಕಡಿವಾಣ ಹಾಕಬೇಕು. ಭ್ರಷ್ಟಾಚಾರದಿಂದ ಬೆಂಗಳೂರು ನಗರ ಅಭಿವೃದ್ಧಿಗೆ ಮಾರಕವಾಗಿದೆ. ಎಸ್ಸಿ ಎಸ್ಟಿ ಅನುದಾನ ದುರ್ಬಳಕೆ ಮಾಡಿಕೊಂಡ ಅಧಿಕಾರಿಗಳನ್ನು ವಜಾ ಮಾಡಬೇಕು ಮತ್ತು ಒಂಟಿ ಮನೆ ಯೋಜನೆಯ ಫಲಾನುಭವಿಗಳಿಗೆ ಕೂಡಲೇ ಹಣ ಬಿಡುಗಡೆ ಮಾಡಬೇಕೆಂದು ಹೇಳಿದರು.
ಜಿಂದಾಬಾದ್!
ಅಂಬೇಡ್ಕರ್ ಜಿಂದಾಬಾದ್!
ಜಿಂದಾಬಾದ್, ಜಿಂದಾಬಾದ್!
ಅಂಬೇಡ್ಕರ್ ಜಿಂದಾಬಾದ್!
ಜಿಂದಾಬಾದ್, ಜಿಂದಾಬಾದ್!
ಅಂಬೇಡ್ಕರ್ ಜಿಂದಾಬಾದ್!
DSS!
ಜಿಂದಾಬಾದ್!
DSS!
ಜಿಂದಾಬಾದ್!
ಅಂಬೇಡ್ಕರ್!
ಜಿಂದಾಬಾದ್!
ಅಂಬೇಡ್ಕರ್!
ಜಿಂದಾಬಾದ್!
ಅಂಬೇಡ್ಕರ್!
ಜಿಂದಾಬಾದ್!
ಜಿಂದಾಬಾದ್, ಜಿಂದಾಬಾದ್!
ಅಂಬೇಡ್ಕರ್ ಜಿಂದಾಬಾದ್!
ಜಿಂದಾಬಾದ್, ಅಂಬೇಡ್ಕರ್ ಜಿಂದಾಬಾದ್ ಜಿಂದಾಬಾದ್ ಜಿಂದಾಬಾದ್. ಅಂಬೇಡ್ಕರ್ ಜಿಂದಾಬಾದ್. DSS ಜಿಂದಾಬಾದ್. DSS ಜಿಂದಾಬಾದ್. DSS ಜಿಂದಾಬಾದ್.
ಸರ್, ನಮ್ಮ ಬೇಡಿಕೆ ಏನಂತ ಹೇಳಿದ್ರೆ, ಪೌರ ಕಾರ್ಮಿಕರ ಹೆಸರಲ್ಲಿ BBMP ಕೊಳ್ಳೆ ಹೊಡೆದಿರೋದ್ರ ಬಗ್ಗೆ ಮಾನ್ಯ ರಾಜ್ಯಪಾಲರವ್ರಿಗೆ ಮನವಿಯನ್ನು ತಲುಪಿಸಿದ್ದೀವಿ 15 ದಿನ ಮುಂಚೆ. ಅದು ಈಗಾಗಲೇ ಇಲ್ಲಿ ಮಾನ್ಯ ಆಯುಕ್ತರಿಗೆ ಬಂದಿದೆ. ಅದರ ವಿರುದ್ಧವಾಗಿ ಅವರು ಏನೇನು ಕ್ರಮ ತಗೊಂಡಿದ್ದಾರೆ ಅನ್ನೋದಕ್ಕೆ ಪ್ರತಿಭಟನೆಯನ್ನು ನಾವು ಮುಂದುವರಿಸಿದ್ದೀವಿ. ಅದಕ್ಕೆ ಅವ್ರು ಹೇಳಿದ್ದಾರೆ, ಯಾರು ಈ ಭ್ರಷ್ಟಾಧಿಕಾರಿ ಇದ್ದಾರೆ ಅವ್ರ ಮೇಲೆ ಕ್ರಮ ತಗೊಳ್ತೀನಿ ಅಂತ ಹೇಳವ್ರೆ. ಆಮೇಲೆ ಏನಂತ ಹೇಳಿದ್ರೆ, <clears throat> ಇಲ್ಲಿ ಫುಟ್ಪಾತಲ್ಲಿ ಈಗಾಗಲೇ ಎಲ್ಲರನ್ನೂ ಚಪ್ಪಲಿ ಅಂಗಡಿ ಮತ್ತು ಚರ್ಮ ಕೊಟ್ಟಿರೋವನ್ನು ತೆರವುಗೊಳಿಸೋದಕ್ಕೆ ನಾನಾ ರೀತಿಯಲ್ಲಿ ಕ್ರಮವನ್ನು ವಹಿಸ್ತಾ ಇದ್ದಾರೆ BBMP ಅಧಿಕಾರಿಗಳು. ಅವರು ವಿರುದ್ಧವಾಗಿನೂ ನಾವು ದೂರು ಕೊಟ್ಟಿದ್ದೀವಿ. ನೋಡಿ ಸರ್, ಇಲ್ಲಿ ಬಂದು ಏನಂತ ಹೇಳಿದ್ರೆ ಅವ್ರಿಗೆ ಎಲ್ಲಾದರೂ ಜೀವನ ನಡ್ಸೋಕ್ಕೆ ಏನಾದರೂ ಒಂದು ದಾರಿ ಮಾಡಿಕೊಡ್ರಿ ಅಂತ ಹೇಳಿ ಈ STP ಫಂಡನ್ನು ಮತ್ತು ಈ ಒಂಟಿ ಮನೆ ಇದನ್ನು ಏನು ಮಾಡವ್ರೆ, ಯಾವುದೇ ಕಾರಣಕ್ಕೂ ಬಳಸ್ತಾ ಇಲ್ಲ ಒಂದು 4-5 ವರ್ಷದಿಂದ. ಇದನ್ನು ಬೇರೆ ಬೇರೆ ಕಾರ್ಯಕ್ರಮಕ್ಕೆ ಬಳಸ್ತಾ ಇದ್ದಾರೆ. ಒಂಟಿ ಮನೆ ಬಿಡುಗಡೆ ಆಯ್ತಾ ಇಲ್ಲ. ಪೌರ ಕಾರ್ಮಿಕರು ಹಂಗೆ ಬಿದ್ದವ್ರೆ, SC STಗಳು ಹಂಗೆ ಬಿದ್ದವ್ರೆ, ಮನೆಗಳು ಬಿದ್ದಾಗಿದೆ, ಪಾಲ್ ಬಿದ್ದೈತೆ, ಮಳೆ ಬರ್ತಾ ಇದೆ, ಮನೆಯಲ್ಲಿ ಕುತ್ಕೊಳ್ಳೋಕೆ ಆಯ್ತಾ ಇಲ್ಲ ಅವ್ರಿಗೆ. ಸರ್ಕಾರ ಅನುದಾನನ ಕರೆಕ್ಟಾಗಿ ಬಿಡುಗಡೆ ಮಾಡ್ತಾ ಇಲ್ಲ. ಯಾರಿಗೆ ಸೇರಬೇಕಾಗಿರೋದು ಅವ್ರಿಗೆ ಸೇರ್ತಾ ಇಲ್ಲ. ಯಾರೋ ಕಾಂಟ್ರಾಕ್ಟರ್ಗಳಿಗೆ ಮತ್ತೊಂದು ಮಗದೊಂದು ಅವ್ರಿಗೆ ಹೋಗಿ ಸೇರ್ತಾ ಇದೆ, ರಾಜಕಾರಣಿಗಳಿಗೆ ಸೇರ್ತಾ ಇದೆ. ಯಾವುದೋ ಒಂದು ಕಾರ್ಯಕ್ರಮ ಅಂತ ಹೇಳಿ 3 ಕೋಟಿ 5 ಕೋಟಿನ ನಮ್ಮ ತೆರಿಗೆ ಹಣನ ಲೂಪೋಲ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ನಾವು ದೂರನ್ನು ಕೊಟ್ಟಿದ್ದೀವಿ. ಈ ದೂರಿಗೆ ಸಂಬಂಧಂಗೆ ಕ್ರಮ ವಹಿಸ್ತೀನಿ ಅಂತ ಹೇಳವ್ರೆ. ಇನ್ ಕೇಸ್ ಏನಾದರೂ ಕ್ರಮ ವಹಿಸಿಲ್ಲ ಅಂತ ಹೇಳಿದ್ರೆ ಇವರ ವಿರುದ್ಧವಾಗಿ ನಾವು ಹೈಕೋರ್ಟಲ್ಲಿ ಅಪೀಲ್ ಹಾಕಿ ಇದೇ BBMP ಮುಂದೆ ಅರಬಿತ್ತಲೆ ಹೋರಾಟವನ್ನು ಮಾಡೋಕ್ಕೆ ನಾವು ಸಿದ್ಧವಾಗಿದ್ದೀವಿ ಅಂತ ಹೇಳಿ ನಾವು ಮಾನ್ಯ ಆಯುಕ್ತರವರಿಗೆ ಇದನ್ನು ಮಾತನ್ನು ತಿಳಿಸಿ ಬಂದಿದ್ದೀವಿ.
ನಮ್ಮ ಮೊದಲನೇ ಬೇಡಿಕೆ ಬಂದು ಏನು 1-5-2025ರಂದ ಏನು ನೇಮಕಾತಿ ಪತ್ರನ ಜಾರಿಗೆ ಸರ್ಕಾರದಿಂದ ಅನುಮೋದನೆ ಪಡೆದ್ರು, ಅದನ್ನು ಪೌರ ಕಾರ್ಮಿಕರಿಗೆ ಯಾವುದೇ ರೀತಿ ಷರತ್ತು ಇಡದೆ ನೇರವಾಗಿ ಅವ್ರ ನೇಮಕಾತಿ ಪತ್ರಗಳನ್ನ ಅವ್ರಿಗೆ ತಲುಪಿಸ್ಬೇಕನ್ನೋದು ಒಂದು ಮೊದಲನೇ ಷರತ್ತು. ಎರಡನೇ ಷರತ್ತು ಬಂದ್ಬಿಟ್ಟು ನಮ್ಮದು ಇದು ಏನು SCP TSPದು ಏನಿದೆ ಅನುದಾನ ಇದೆ, ಪ್ರತಿಯೊಂದು SC STಗಳಿಗೂ ಅದನ್ನು ಅನುದಾನನ ಹಂಚಿಕೆ ಮಾಡಬೇಕು ಅನ್ನೋದು ಎರಡನೇ ಷರತ್ತು. ಮೂರನೇದು, 4 ವರ್ಷದಿಂದ SC ST ಕಾರ್ಯಕ್ರಮಗಳು ಅಂದರೆ ಕಲ್ಯಾಣ ಕಾರ್ಯಕ್ರಮಗಳನ್ನ ಯಾವುದೇ ರೀತಿ ಜಾರಿಗೆ ತರದೇ ಇರೋದ್ರಿಂದ ದಯವಿಟ್ಟು ಅದನ್ನು ಪ್ರತಿಯೊಂದು ಫಲಾನುಭವಿಗೂ ತರಿಸ್ಬೇಕು ಅನ್ನೋದನ್ನ ಮೂರನೇ ಷರತ್ತು. ನಾಲ್ಕನೇ ಷರತ್ತು ಏನಂದರೆ, ಅರ್ಜಿಗಳನ್ನ ಯಾರು ಸಲ್ಲಿಸಿರ್ತಾರೆ ಅವ್ರನ್ನ ನ್ಯಾಯಯುತವಾಗಿ ಪರಿಶೀಲನೆ ಮಾಡಿ ದಯವಿಟ್ಟು ಅದನ್ನು ಪರಿಶೀಲನೆ ಮಾಡಿ ಅವರಿಗೆ ಫಲಾನುಭವಿಗೆ ಸಿಕ್ಕಬೇಕಾಗಿರೋ ಸವಲತ್ತುಗಳನ್ನ ನೇರವಾಗಿ ಸಿಕ್ಕೋ ಥರ ರೀತಿ ಮಾಡಬೇಕು ಅಂತೇಳಿ ನಾಲ್ಕನೇದು ಹಾಕಿದ್ದೀವಿ. ಇಷ್ಟು ಷರತ್ತುಗಳು ನಮ್ಮದಿದೆ.
ಸರ್, ಮೊನ್ನೆ ರಾಜ್ಯಪಾಲರನ್ನು ಭೇಟಿಯಾಗಿದೆ 15 ದಿವಸದ ನಂತರ, ಇದ್ರ ಮುಂದೆನೆ ದೂರು ಸಲ್ಲಿಸಿದ್ರಿ, ಇಲ್ಲಿವರೆಗೂ ಕ್ರಮ ಆಗಿಲ್ಲ. ಇಲ್ಲಿ ಇವತ್ತು ಆಯುಕ್ತರನ್ನು ಭೇಟಿ ಮಾಡಕ್ ಬಂದ್ರೆ ಆಯುಕ್ತರು ಸಹ ಸಿಕ್ಕಿಲ್ಲ. ಏನ್ ಹೇಳ್ತೀರಾ ಸರ್?
ರಾಜ್ಯಪಾಲರಿಗೆ ಮನವಿ ಕೊಟ್ವಿ, ಇವರು ಇವತ್ತವರೆಗೂ ಯಾವುದೇ ರೀತಿ ಅರ್ಜಿನ ಪರಿಗಣನೆಗೆ ತಗೊಳ್ಳದೆ ಇರೋದ್ರಿಂದ ಇವತ್ತು BBMP ಮುಂದೆ ಪ್ರತಿಭಟನೆ ಮಾಡೋದಕ್ಕೆ ಅಂತೇಳಿ ಇವತ್ತು ಬಂದ್ವಿ. ಪ್ರತಿಭಟನೆ ಮಾಡೋಕ್ಕೆ ಬಂದಾಗ ಈಗ ಪೊಲೀಸ್ನವ್ರು ಏನು ಹೇಳಿದ್ರು, ಈಗ ಇದು ಹೈಕೋರ್ಟ್ದು ಯಾವುದೋ ಉಚ್ಚ ನ್ಯಾಯಾಲಯದ ಆದೇಶ ಇದೆ, ಆ ಆದ್ದರಿಂದ ನೀವು ಇಲ್ಲಿ ಪ್ರತಿಭಟನೆ ಮಾಡಬಾರ್ದು ಅಂತೇಳಿ ನಮಗೆ ತಿಳಿಸಿದ್ರು. ನಾವು ಕಾನೂನು ಗೌರವ ಕೊಡೋದ್ರಿಂದ ಕಾನೂನು ವ್ಯಾಪ್ತಿಯಲ್ಲಿ ನಾವು ಮುಂದಿನ ದಿನದಲ್ಲಿ ಹೋರಾಟ ಮಾಡೋದಕ್ಕೆ ನಾವು ನ್ಯಾಯಾಲಯದ ಆದೇಶನ ಪಡಿತೀವಿ ಅಂತೇಳಿ ಅವ್ರಿಗೆ ಹೇಳ್ತಾ ನಾವು ಇವತ್ತು ಮನವಿ ಕೊಟ್ಟು ನಾವು ಅದನ್ನು ಮನವಿ ಮುಖಾಂತರ ಮುಗಿಸಿದ್ದೀವಿ.